ಹಿಂದೂ ಅನ್ನುವಂತ ಈ ಒಂದು ಸಮುದಾಯವನ್ನು ಒಂದು ಪ್ರಯತ್ನವನ್ನ ಈ ನಾಡಿನಲ್ಲಿ ಏನ್ ಮಾಡ್ತಿದ್ದಾರೆ ಅದು ಕೆಲವು ದಿನಗಳ ಕಾಲ ಹಿನ್ನಡೆಯನ್ನ ಕಂಡಿತ್ತು ಆದರೆ ಈಗ ಮತ್ತೊಂದು ರೂಪದಲ್ಲಿ ಅವರು ಮತ್ತೆ ಬಂದಿದ್ದಾರೆ ಮತ್ತದಕ್ಕೊಂದು ರಾಜಕೀಯ ಸ್ಪರ್ಶ ಕೊಡ್ತಾರೆ ಧಾರ್ಮಿಕವಾದ ಸಂಗತಿಗಳಲ್ಲಿ ತುಂಬಾ ರಾಜಕೀಯವಾಗಿರುವಂಥ ಮುಗು ತೂರಿಸಬಾರ್ದು ಅಂತ ಗೊತ್ತಿದ್ದಾಗಿಯೂ ಕೂಡ ಅವರು ರಾಜಕೀಯವಾಗಿ ಇದಕ್ಕೆ ಪ್ರಯತ್ನ ಒಂದು ಹಂತವನ್ನ ತಲುಪಿದ್ದಾಗ ಅದರಲ್ಲೂ ವಿಶೇಷವಾಗಿ ಹಿಂದೂ ಸಮಾಜವನ್ನೇ ಮುಂದಿಟ್ಕೊಂಡು ಟಾರ್ಗೆಟ್ ಮಾಡ್ತಾ ಹಿಂದೂ ಧರ್ಮದ ದೇವ ದೇವತೆಗಳ ದೇವರ ದೇವರನ್ನು ಅವಹೇಳನ ಮಾಡುವಂಥ ಪ್ರಯತ್ನ ಇದ್ದಾಗ ಈ ನಾಡಿನಲ್ಲಿ ಮನ್ನಣೆ ಗಳಿಸಿರುವಂಥ ಈ ನಾಡಿನಲ್ಲಿ ತಮ್ಮದ್ದೇ ಆಗಿರುವಂಥ ಕೃಷಿಯ ಮೂಲಕ ಸಮಾಜದ ಮನೆ ಮನೆಗಳಲ್ಲಿ ಪ್ರತಿಯೊಬ್ಬರ ಹೃದಯದಲ್ಲೂ ಮನ ಮಾಡಿಕೊಂಡಿರುವಂಥ ಕಣೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಮಾತಾಡಿರುವಂಥ ಒಂದು ಮಾತನ್ನು ಹಿಡ್ಕೊಂಡು ಅವರು ಯಾವ್ಯಾವ ಊರಿಗೆ ಹೋಗ್ತಾರೋ ಅಲ್ಲೆಲ್ಲ ಗೊಂದಲಗಳನ್ನು ಕ್ರಿಯೇಟ್ ಮಾಡಬಲ್ಲರು ಅವರ ಕಾರಣಕ್ಕೋಸ್ಕರ ದಂಗೆ ಏಳುವಂಥ ಸಾಧ್ಯತೆ ಇದೆ ಎನ್ನುವಂಥ ಕಾರಣಗಳನ್ನೆಲ್ಲ ಕೊಟ್ಕೊಂಡು ಜಿಲ್ಲಾ ಸಹ ಅವರ ಪ್ರಯಾಣಕ್ಕೆ ನಿಷೇಧ ಹೇರುವಂತ ಪ್ರಯತ್ನವನ್ನ ಸರ್ಕಾರ ಏನ್ ಮಾಡಿದೆ ಅದನ್ನ ಇಡೀ ಸಮಾಜ ಅದೊಂದು ವೀರಶೈವ ಹಿಂದೂ ಅಥವಾ ವೀರಶೈವ ಲಿಂಗಾಯತ ಸಮುದಾಯ ಅಂತ ಇಡೀ ಹಿಂದೂ ಸಮಾಜ ಇದನ್ನ ಧಿಕ್ಕರಿಸುತ್ತೆ ಮತ್ತು ವಿರೋಧಿಸುತ್ತೆ ಆದ್ರೆ ವಿರೋಧವನ್ನು ಪ್ರಕಟಪಡಿಸೋದು ಹೇಗೆ ನಮಗೆ ಸರ್ಕಾರದ ವಿರುದ್ಧ ಈಗ ವಿರೋಧವನ್ನು ಪ್ರಕಟಪಡಿಸಲಿಕ್ಕೆ ನಮ್ದೇ ಆಗಿರುವಂತ ಪ್ರಜಾಪ್ರಭುತ್ವ ರೀತಿಯ ಮಾರ್ಗವನ್ನು ನಾವು ಬಳಸ್ತೀವಿ ಒಬ್ಬ ಸ್ವಾಮೀಜಿಯವರಿಗೆ ಒಬ್ಬ ಸಂತರಿಗೆ ಅವರಿಗೆ ವಾಕ್ ಸ್ವಾತಂತ್ರ್ಯವನ್ನು ನಿಷೇಧ ಮಾಡಿ ಅವರಿಗೆ ಎಲ್ಲಿ ಬೇಕಿದ್ರು ಹೋಗಬಲ್ಲಂತ ಒಂದು ಪ್ರಯಾಣದ ಸ್ವಾತಂತ್ರ್ಯವನ್ನ ಏನ್ ನಿಷೇಧ ಮಾಡಿದೆ ಅದಕ್ಕೆ ನಾವು ಸರ್ಕಾರದ ವಿರುದ್ಧ ಒಂದು ತೀವ್ರಗತಿಯ ಹೋರಾಟವನ್ನ ಆಂದೋಲನವನ್ನ ರೂಪಿಸಬೇಕು ಅಂತ ಹೊರಟಿದೀವಿ ಮೊತ್ತ ಮೊದಲನೇದಾಗಿ ಕರ್ನಾಟಕದ ಬಹುತೇಕ ಎಲ್ಲ ತಾಲೂಕುಗಳಲ್ಲೂ ಕೂಡ ನಾವು ಐದು ಸಾವಿರಕ್ಕೂ ಹೆಚ್ಚು ಸಹಿಯನ್ನ ಸಂಗ್ರಹಿಸ್ತೀವಿ ಐದ್ನೂರಕ್ಕೂ ಹೆಚ್ಚು ಜನ ಸೇರಿಕೊಂಡು ನಾವು ತಹಶೀಲ್ದಾರ್ನ ಭೇಟಿ ಮಾಡಿ ಅಲ್ಲಿ ಮನವಿ ಪತ್ರವನ್ನ ಕೊಟ್ಟು ಇದನ್ನ ವಿರೋಧಿಸಲಿಕ್ಕಿದೀವಿ ಅಷ್ಟೇ ಅಲ್ಲದೆ ಸರ್ಕಾರವೇ ಈ ನಿರ್ಣಯವನ್ನ ವಾಪಸ್ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಲಿಕ್ಕೆ ಎರಡನೇದು ವಾಸ್ತವವಾಗಿ ಮತ್ತು ಸರಿಯಾದ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ ಬಸವ ತತ್ವವನ್ನೇ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅತ್ಯಂತ ಸರಳವಾದ ಬದುಕನ್ನ ಬದುಕಿ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಕಾಣ್ತಾ ಇರುವಂತ ಫಾಲೋವರ್ ಅಂತ ಕರೆಸಿಕೊಳ್ಳುವಂತ ಸ್ವಾಮೀಜಿಯವರು ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಅದರ ಬಗ್ಗೆ ನಾನು ತುಂಬಾ ಹೇಳಬೇಕಾಗಿಲ್ಲ ಅದು ಎಲ್ಲರಿಗೂ ಗೊತ್ತಿರುವಂತ ಸಂಗತಿ ಅವರ ಕುರಿತಂತೆ ಈಗ ನಡೆದಿರುವಂತ ಈ ಪ್ರಯತ್ನ ಏನಿದೆ ಅದು ಬರೀ ವೀರಶೈವ ಹಿಂದೂ ಸಮಾಜವನ್ನು ಹೊಡೆಯುವ ಲ್ದೆ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯೋದಲ್ಲದೆ ಒಟ್ಟಾರೆ ಹಿಂದೂ ಸಮಾಜವನ್ನು ಚೂರು ಚೂರು ಮಾಡುವಂತ ಪ್ರಯತ್ನ ಇಲ್ಲಿ ಎದ್ದು ಕಾಣುತ್ತೆ ಇಂತಹ ಸಂದರ್ಭದಲ್ಲಿ ನಾವು ಏನ್ ಯೋಚನೆ ಮಾಡ್ತಿದ್ದೀವಿ ಅಂತಂದ್ರೆ ಮನವಿ ಪತ್ರ ಕೊಡೋದಲ್ಲದೆ ಅದರ ಜೊತೆಗೆ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲಾ ಸಹ ನಾವು ಇದನ್ನ ವಿಸ್ತಾರವಾಗಿ ತೆಗೆದುಕೊಂಡು ನಾವು ಬಸವಾದಿ ಶರಣರ ಹಿಂದೂ ಸಮಾವೇಶಗಳನ್ನ ಎಲ್ಲ ಕಡೆ ಆಯೋಜನೆ ಮಾಡಲಿಕ್ಕಿದೀವಿ ಇದು ಬರೀ ವೀರಶೈವ ಹಿಂದೂ ವೀರಶೈವ ಲಿಂಗಾಯತ ಸಮುದಾಯ ಅಷ್ಟೇ ಅಲ್ಲದೆ ಇದು ಎಲ್ಲ ಹಿಂದೂ ಸಮಾಜವು ಸೇರ್ಕೊಂಡು ನಡೆಸಬೇಕಾಗಿ ಮಾಡಿರುವಂಥ ಒಂದು ಪ್ರಯತ್ನ ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಈ ದೃಷ್ಟಿಯಿಂದ ಇವತ್ತು ಸೇರಿರುವಂಥ ಎಲ್ಲರೂ ಕೂಡ ಒಂದು ಸ್ಪಷ್ಟವಾಗಿರುವ ನಿರ್ಣಯವನ್ನು ಮುಂದಿಟ್ಕೊಂಡಿದ್ದಾರೆ ಈ ಹಿನ್ನೆಲೆಯಲ್ಲಿ ನಾವು ಇದನ್ನ ಯಾವತ್ತಿಂದ ನೀವು ಶುರು ಅಂತ ಕೇಳಿದ್ರೆ ಈ ಕ್ಷಣದಿಂದಲೇ ಶುರು ಯಾರ್ಯಾರು ತಮ್ಮ ಊರಿಗೆ ಇವತ್ತು ಮರಳುತ್ತಾರೋ ಇವತ್ತು ಲೇಟ್ ಆದರೆ ಇವತ್ತಾಗಲಿಕ್ಕಿಲ್ಲ ಬಟ್ ನಾಳೆಯಿಂದಲೇ ಇದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿ ಆರಂಭವಾಗುತ್ತೆ ಬಬಲೇಶ್ವರದಲ್ಲಿ ಮೊದಲ ಹಿಂದೂ ಸಮಾವೇಶ ಬಸವಾದಿ ಶರಣರ ಹಿಂದೂ ಸಮಾವೇಶ ಮೊದಲ ಸಮಾವೇಶ ಬಿಜಾಪುರದಲ್ಲಿ ಆರಂಭವಾಗುತ್ತೆ ಎಲ್ಲಿ ಎಲ್ಲ ಸಮಸ್ಯೆಗಳು ಆರಂಭವಾದವು ಅಲ್ಲಿಂದಲೇ ನಾವು ಈ ಸಮಾವೇಶ ಸಮಾವೇಶವನ್ನು ಆರಂಭ ಮಾಡ್ತೀವಿ ಮತ್ತು ಎಲ್ಲರ ಅಪೇಕ್ಷೆ ಇರೋದು ದಾವಣಗೆರೆಯಲ್ಲಿ ಇದರ ಸಮಾರೋಪ ಮಾಡಬೇಕು ಅಂತ ದೃಷ್ಟಿಯಿಂದ ನಾವು ಆಲೋಚನೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ನಾವು ಇಂಟಲೆಕ್ಚುಯಲಿ ಈ ಬಸವಾದಿ ಚಿಂತನೆಗಳನ್ನು ತಲುಪಿಸುವಂತ ಪ್ರಯತ್ನವನ್ನು ಕೂಡ ಮಾಡಲಿಕ್ಕಿದ್ದೀವಿ ಈ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿರುವ ಎಲ್ಲ ನಿರ್ಣಯಗಳಿಗೆ ಇವತ್ತು ಸೇರಿರುವಂಥ ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಸಹಮತಿ ವ್ಯಕ್ತಪಡಿಸಿದ್ದಾರೆ ನಾವೆಲ್ಲರೂ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಲಿಕ್ಕಿದ್ದೀವಿ ಆದ್ಮೇಲೆ ಬಸವನಗೌಡ ಒಂದು ಐದು ನಿಮಿಷ ಮಾತಾಡ್ತಾರೆ ಬಹಿರಂಗ ಎಲ್ಲಿಂದ ಶುರುವಾಯಿತೋ ಅಲ್ಲೇ ಮಾಡಬೇಕು ಅನ್ನುವಂತ ಪ್ರಯತ್ನ ಸಹಜವಾಗಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಆ ಜಾಗದಲ್ಲಿ ಮಾತನಾಡಿದ್ದಾರೋ ಅಲ್ಲಿಯೇ ಉತ್ತರ ಕೊಟ್ಟು ಬರಬೇಕು ಅಲ್ಲಿಯೇ ಉತ್ತರ ಕೊಟ್ಟು ಸಹಜವಾಗಿಯೇ ಎಲ್ಲರ ಅಪೇಕ್ಷೆ ಏನಿದೆ ಅಂತಂದ್ರೆ ಎಲ್ಲಿ ನಾವು ಕಳ್ಕೊಂಡಿದ್ದೀವೋ ಅಲ್ಲೇ ಹುಡುಕಬೇಕು ನಾವು ಎಲ್ಲೋ ಹುಡುಕ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋ ದೃಷ್ಟಿಯಿಂದ ಈ ದೃಷ್ಟಿಯಿಂದ ಪ್ರತಿಯೊಬ್ಬರ ಅಪೇಕ್ಷೆ ಏನಿದೆ ಅಂತಂದ್ರೆ ಆ ಜಾಗದಿಂದಲೇ ಆರಂಭಿಸಬೇಕು ಬಿಜಾಪುರದಲ್ಲಿ ಒಂದು ದೊಡ್ಡ ಸಮಾವೇಶ ಆಗ್ಬೇಕು ಅಲ್ಲಿಂದ ಮುಂದಕ್ಕೆ ಇದನ್ನು ರಾಜ್ಯಾದ್ಯಂತ ವಿಸ್ತರಿಸಬೇಕು ಅನ್ನೋ ಪ್ರಯತ್ನ नाव कड़े ಕಣೇರಿ ಶ್ರೀಗಳನ್ನ ರಾಜ್ಯದಲ್ಲಿ ನಡೆಯುವಂತ ಎಲ್ಲ ಸಮಾವೇಶದಲ್ಲಿ ಪಾಲ್ಗೊಳ್ಳಿಸುವಂತೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇದೆ ಎಲ್ಲ ಕಡೆಗಳಲ್ಲೂ ಬರಬೇಕು ಈ ವಿಚಾರವನ್ನು ತೆಗೆದುಕೋಬೇಕು ಆದರೆ ಎಲ್ಲಿವರೆಗೂ ನಾವು ಪ್ರಜಾಪ್ರಭುತ್ವವನ್ನು ಮೀರುವವರಲ್ಲ ಸಂವಿಧಾನವನ್ನ ಮೀರಿ ನಡೆಯುವಂಥವರಲ್ಲ ಹೀಗಾಗಿ ಅಕಸ್ಮಾತ್ ಅದಕ್ಕೆ ಏನಾದರೂ ನಿಷೇಧ ಅಂತಿದ್ರೆ ಸರ್ಕಾರದ ಕಡೆಯಿಂದ ಅದರಲ್ಲಿ ಕೋರ್ಟ್ ನಿಂದ ಅದನ್ನ ವೆಕೇಟ್ ಮಾಡಿಕೊಂಡು ಅವ್ರನ್ನ ಕರ್ಕೊಂಡು ಬರ್ತೀವಿ ಆದರೆ ಅಲ್ಲಿವರೆಗೂ ನಿಷೇಧ ಇದ್ರೆ ಅವರು ಅದನ್ನ ಬಿಟ್ಟು ಉಳಿದ ಎಲ್ಲ ಕಡೆಗಳಲ್ಲೂ ಬರ್ತಾರೆ ಸರ್ಕಾರ ಎಲ್ಲ ಕಡೆಗಳಲ್ಲೂ ಅವರ ನಿಷೇಧ ಹೇರುತ್ತೆ ಅಂತ ಆದರೆ ಅದಕ್ಕೆ ಹಿಂದೂ ಸಮಾಜ ಸರಿಯಾದ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅಂತ ಎಚ್ಚರಿಕೆ ಒಂದು ನಾನು ಹೇಳ್ತೀನಿ ಸರಿಯಾಗಿದೆ ಹೇಳ್ತೀನಿ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ ಪ್ರಶ್ನೆ ನಿಮ್ ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು ನೀವು ಪ್ರಶ್ನೆ ಕೇಳಿದೀರಿ ಈಗ ಸುಮ್ನೆ ಆಲೋಚನೆ ಮಾಡಿ ಯಾರೋ ಒಬ್ಬ ಸ್ವಾಮಿಗಳು ನಿಮ್ಮ ಜೊತೆ ಆ ವಿಡಿಯೋಗಳನ್ನು ಹಂಚಿಕೊಳ್ತೀನಿ ಒಬ್ಬ ಸ್ವಾಮೀಜಿ ಅವರು ಹೇಳ್ತಾರೆ ಅತ್ಯಂತ ಕೆಟ್ಟ ಪದವನ್ನ ಶಿವನ ಕುರಿತಂತೆ ಬಳಸ್ತಾರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರುವಂತ ಸಂಗತಿ ಅಲ್ಲ ಸ್ನಾನಕ್ಕೆ ಅಂತ ಪಾರ್ವತಿ ಹೋಗಬೇಕಾದ್ರೆ ಒಬ್ಬ ಮಗುವನ್ನು ನಿಲ್ಲಿಸ್ತಾಳೆ ಗಿಡ್ಡ ವೀರಭದ್ರನನ್ನ ಕರ್ಕೊಂಡು ಬರ್ತಾನೆ ಆ ಶಿವ ಎಂತವನು ಅನ್ನೋ ಪದವನ್ನ ಬಳಸ್ತಾರೆ ಒಬ್ಬ ಸ್ವಾಮೀಜಿ ಇನ್ನೊಬ್ಬರು ಹೇಳ್ತಾರೆ ನಿಮ್ಮ ನೀವು ದೇವರ ಕೋಣೆಯಲ್ಲಿ ದೇವರನ್ನ ಪೂಜಿಸ್ತಾ ಇಲ್ಲ ಅದೊಂದು ಮ್ಯೂಸಿಯಂ ಅಂತ ಕರೀತಾರೆ ಮತ್ತೊಬ್ಬ ಸ್ವಾಮೀಜಿ ಅತ್ಯಂತ ಅವಾಚ್ಯ ಶಬ್ದಗಳಲ್ಲಿ ಹಿಂದೂ ದೇವದೇವಿಯರನ್ನ ನಿಂದಿಸ್ತಾರೆ ನಾವು ಪೂಜಿಸುವಂತ ದೇವರನ್ನ ಹೀಗೆ ನಿಂದಿಸುವಂತ ಒಬ್ಬ ಸ್ವಾಮೀಜಿಗಳ ಬಗ್ಗೆ ನಾವು ಯಾವತ್ತೂ ಈ ಪ್ರಶ್ನೆ ಕೇಳಲೇ ಇಲ್ಲ ಆದ್ರೆ ಅವರುಗಳನ್ನೇ ಒಂದ್ ನಿಮಿಷ ಸಹಜವಾದ ಸಹಜವಾದ ಸಹಜ ಸಹಜವಾದ ಸಹಜವಾದ ಆಕ್ರೋಶ ನಾನು ಹೇಳ್ತೀನಲ್ಲಪ್ಪ ನಾನು ಹೇಳ್ತೀನಲ್ಲ ಈಗ ನಾನು ಹೇಳ್ತಿದ್ದೀನಲ್ಲ ಈಗ ನಾನು ಹೇಳ್ತಿದ್ದೀನಲ್ಲ ಈಗ ಈಗ ನಾ ಹೇಳೋದನ್ನ ಕೇಳ್ತೀನಲ್ಲ ನೀವು ನಾನು ಹೇಳ್ತೀನಲ್ಲ ಈಗ ಈಗ ಕೇಳಪ್ಪ ಕೇಳ್ರಪ್ಪ ಈಗ ಆ ಸ್ವಾಮೀಜಿಗಳು ಅಷ್ಟು ಮಾತನಾಡುವಾಗ ಆಕ್ರೋಶ ನನಗೂ ಇತ್ತು ಆದ್ರೆ ನಾನ್ ಮಾತನಾಡ್ಲಿಕ್ಕೆ ಆಗಲಿಲ್ಲ ಯಾಕೆ ಅಂತಂದ್ರೆ ಕಾವಿದಾರಿಗಳು ಸನ್ಯಾಸಿಗಳು ಅವ್ರ ವಿರುದ್ಧ ನಾನ್ ಹೆಂಗ್ ಮಾತಾಡ್ಲಿ ನಾನ್ ಮಾತಾಡ್ಲಿಕ್ಕೆ ಆಗೋದಿಲ್ಲ ನಾವು ಅದನ್ನ ನಾವು ನಾವು ಸುಮ್ನೆ ಕೂತಿದ್ವಿ ಆದ್ರೆ ಈಗ ಆದ್ರೆ ಈಗ ಕಾವಿ ಯಾರ್ಯಾರು ಹಿಂದೂ ಸಮಾಜವನ್ನ ನೀವು ಪ್ರಶ್ನೆಗೆ ಉತ್ತರ ಕೊಡುವಾಗ ನೀವು ನೀವಿಲ್ಲದೆ ಹೋದ್ರೆ ಒಂದ್ ನಿಮಿಷ ದೊಡ್ಡ್ರೆ ನೀವು ಪ್ರಶ್ನೆ ಕೇಳಿದ ನಂತರ ನಾನು ಉತ್ತರ ಕೊಡೋದು ನೀವು ಕೇಳಿಸ್ಕೊಳ್ಳಿಲ್ಲ ಅಂತಂದ್ರೆ ನೀವೇ ಕಡೆ ಶ್ರೀಗಳಿಗಿಂತ ಕೆಡ್ದಾಗ ಮಾತಾಡ್ತಿದ್ದೀರಾ ಅಂತ ಅರ್ಥ ಅಲ್ಲ ನಾನು ಕೇಳೋದ್ ಕೇಳಿ ನಾನು ಅಲ್ಲ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನೀವು ಕೇಳಿಸ್ಕೊಳ್ಬೇಕು ನೀವು ಕೇಳಿಸ್ಕೊಳ್ಳೋ ವ್ಯವಧಾನ ತೋರಿಸ್ತಿಲ್ಲ ಈ ಪ್ರಶ್ನೆ ಏನಂತಂದ್ರೆ ಆ ಸ್ವಾಮೀಜಿಗಳು ಹಾಗೆ ಮಾತನಾಡುವಾಗ ಯಾವ ಆಕ್ರೋಶ ಉಂಟಾಗುತ್ತೋ ಅದು ಆಕ್ರೋಶ ನನಗೂ ಆಗಿತ್ತು ಆದ್ರೆ ನನಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ ಯಾಕೆಂದ್ರೆ ಕಾವಿದಾರಿಗಳಾಗಿದ್ದಾರೆ ಅವರು ಕಾವಿ ಹಾಕದೆ ಬೇರೆ ಬಟ್ಟೆ ಉಟ್ಕೊಂಡು ಅದನ್ನ ಮಾತನಾಡಿದ್ರೆ ನಾನೇ ಉತ್ತರ ಕೊಡ್ತಿದ್ದೆ ಸರಿ ಈಗ ಅದಕ್ಕೆ ಉತ್ತರ ಕೊಡಬಲ್ಲಂತವ್ ಯಾರಾದ್ರೂ ಇದ್ದಾರೆ ಅಂತಂದ್ರೆ ತರಋಷಿಗಳು ತುಂಬಾ ಕಾದು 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 ಕೊನೆಗೊಂದು ಮಾತು ಹೇಳಿದ್ದಾರೆ ಆ ಮಾತನ್ನು ಹೇಳುವಾಗ ಆ ಮಾತಿನ ಭರದಲ್ಲಿ ಅವ್ರು ಏನ್ ಹೇಳಿದ್ದಾರೋ ಅದು ಸಹಜವಾದ ಆಕ್ರೋಶವಾಗಿ ಹೊರಹೊಮ್ಮಿದೆ ಆ ಸಹಜವಾದ ಆಕ್ರೋಶದ ಒಂದು ಪಾರ್ಟ್ ಅನ್ನ ನಾನು ಸಹಜವಾಗಿ ಅದನ್ನ ಎಕ್ಸೆಪ್ಟ್ ಮಾಡ್ತೀನಿ ಅವ್ರು ಯಾರ್ಯಾರು ಹಿಂಗ್ ಮಾತನಾಡಿದ್ದಾರೋ ಆ ಸ್ವಾಮೀಜಿಗಳ ಕುರಿತಂತೆ ಹಿಂಗ್ ಹೇಳ್ತಾರೆ ಹೀಗಾಗಿ ಹೀಗಾಗಿ ಅದು ಅದು ಸಹಜವಾದ ಒಂದು ಸಾತ್ವಿಕವಾದ ಆಕ್ರೋಶ ಅವರ ಬಾಯಿಂದ ಹೊರಗೆ ಬಂದಿದೆ ಹೀಗಾಗಿ ಆ ಪ್ರಶ್ನೆಯನ್ನ ಪಕ್ಕಕ್ಕಿಡಿ ಈಗ ಮುಂದಿನ ಪ್ರಶ್ನೆ ಏನು ಅಂತಂದ್ರೆ ಅವ್ರು ಮಾತನಾಡಿರುವಂತಹ ಅನೇಕ ಸಂಗತಿಗಳ ಕುರಿತಂತೆ ನೀವು ಇಟ್ಕೊಂಡು ಒಂದು ಪದಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನ ನೀವು ಒಂದು ಜಿಲ್ಲೆಗೆ ನಿಷೇಧ ಮಾಡ್ತೀರಾ ಅಂತಂದ್ರೆ ಸರ್ಕಾರದ ಮನಮಾನಿ ಅಂತದ್ದು ಒಬ್ಬ ವ್ಯಕ್ತಿ ಒಂದು ಪದಕೋಸ್ಕರ ಜಿಲ್ಲೆಗೆ ನಿಷೇಧ ಮಾಡಬೇಕು ಅಂತಂದ್ರೆ ಸರ್ಕಾರದಲ್ಲಿ ಯಾರ್ಯಾರು ಏನೇನು ಮಾತನಾಡ್ತಿದ್ದಾರೆ ಒಂದೊಂದು ಒಂದೊಂದು ಸಮುದಾಯದ ಬಗ್ಗೆ ಏನೇನ್ ಮಾತನಾಡಿದ್ದಾರೆ ಅಂಥವ್ರಿಗೆ ಏನ್ ಮಾಡಬೇಕು ಸೊ ಈ ಸರ್ಕಾರಕ್ಕೆ ಒಂದು ಸುಲಭವಾದ ಅಸ್ತ್ರ ಏನು ಅಂತಂದ್ರೆ ಈ ಈ ಹಿಂದೂ ಸಂತರನ್ನ ಹಿಂದೂ ಹೋರಾಟಗಾರರನ್ನ ಜಿಲ್ಲೆಗೆ ನಿಷೇಧ ಮಾಡಿ ಅವರನ್ನ ಕಾರ್ಯಕ್ರಮಕ್ಕೆ ನಿಷೇಧ ಮಾಡಿ ಅಂತ ಹೇಳೋದು ಸರ್ಕಾರಕ್ಕೆ ಒಂದು ರೂಢಿಯಾಗಿರೋದ್ರಿಂದ ಈ ಸರ್ಕಾರಕ್ಕೆ ಒಂದು